ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಶುಭ ಅಶುಭ ಫಲಗಳು ಹೇಗಿವೆ ಎಂದು ತಿಳಿಯೋಣ. ಸಿಂಹರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯುವ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇರತಕ್ಕಂಥವರು ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿಯ ಮಿತ್ರರೇ, ಮಕ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಪುಬ್ಬ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಉತ್ತರ ನಕ್ಷತ್ರದ ಒಂದನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಸಿಂಹರಾಶಿಯವರೆಂದು ಪರಿಗಣಿಸಲಾಗ್ತದೆ. ಪ್ರತಿಯೊಬ್ಬರಿಗೂ ಸಹ ಈ ತಿಂಗಳು ನನ್ನ ವ್ಯಾಪಾರ ಹೇಗಿದೆ, ನನ್ನ ಉದ್ಯೋಗ ಹೇಗಿದೆ, ನನ್ನ ಆರೋಗ್ಯ ಹೇಗಿರಲಿದೆ, ನನಗೆ ಸಂತಾನವಾಗಲಿದೆಯಾ, ಕುಟುಂಬ ವಿಚಾರ, ನನ್ನ ಜೀವನ ಹೇಗಿರಲಿದೆ ಎಂದು ಅನೇಕರು ಜ್ಯೋತಿಷ್ಯವನ್ನು ತಿಳಿತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಗ್ರಹಗಳ ಗೋಚಾರ ರೀತ್ಯ ಸಿಂಹರಾಶಿಯವರ ಆಗಸ್ಟ್ ತಿಂಗಳಲ್ಲಿನ ಫಲಗಳು ಹೇಗಿವೆ ಅಂದರೆ, ಈ ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯವರು ಮಿಶ್ರಮ ಫಲಗಳನ್ನು ಕಾಣಲಿದ್ದೀರಿ. ಈ ಆಗಸ್ಟ್ ತಿಂಗಳು ವ್ಯಾಪಾರ ವ್ಯವಹಾರಗಳು ಸಾಧಾರಣ ಮಟ್ಟದಲ್ಲಿ ನಡೀತಕ್ಕಂತಹ ಸಾಧ್ಯತೆಗಳು ಮತ್ತು ಅವಕಾಶಗಳು ಹೆಚ್ಚಾಗಿರ್ತವೆ. ಅಂದರೆ ಹೆಚ್ಚಿನ ಲಾಭದಿಂದ ಕೂಡಿದ ವ್ಯಾಪಾರವನ್ನು ಪಡೆಯಲು ಸಾಧ್ಯವಿಲ್ಲದೇ ಇದ್ದರೂ ಸಹ ಸಾಧಾರಣ ರೂಪದಲ್ಲೇ ವ್ಯವಹಾರಗಳು ನಡೆಯಲಿವೆ. ಕಾರಣ, ಅಷ್ಟಮ ಶನಿ ನಡೆಯುತ್ತಿದೆ. ಸಿಂಹರಾಶಿಯವರಿಗೆ ಈ ಸಮಯ ಅಷ್ಟಮ ಶನಿ ನಡೆಯುತ್ತಿರೋದ್ರಿಂದ ಆರ್ಥಿಕವಾಗಿ ಹೆಚ್ಚಿನ ನಿರೀಕ್ಷೆಗಳು ಕಾಣಲು ಸಾಧ್ಯವಿಲ್ಲ. ಶನಿಯ ಹೊರತಾಗಿ ಉಳಿದ ಗ್ರಹಗಳು ನಿಮಗೆ ಅನುಕೂಲವಾಗಿದ್ದರೂ ಸಹ ಈ ಆಗಸ್ಟ್ ತಿಂಗಳು ಮಿಶ್ರಮವಾದಂತಹ ಫಲಗಳನ್ನು ಕಾಣಲಿದ್ದೀರಿ. ಮುಖ್ಯವಾಗಿ ಈ ಸಮಯ ಸಿಂಹರಾಶಿಯವರು ಯಾವುದೇ ಮುಖ್ಯವಾದಂತಹ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು. ಈ ಆಗಸ್ಟ್ ತಿಂಗಳು ಮನಸ್ಸು ಚಂಚಲತೆಯಿಂದ ನೀವು ಹಾಕುವಂತಹ ಪ್ರತಿ ಹೆಜ್ಜೆಯೂ ಸಹ ತಪ್ಪು ದಾರಿಯ ಕಡೆ ತೆಗೆದುಕೊಂಡು ಹೋಗಬಹುದು. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಶಾಂತಚಿತ್ತರಾಗಿ ಮತ್ತು ಆಪ್ತರೊಂದಿಗೆ ಸಮಾಲೋಚಿಸಿ ಮುಂದುವರಿಯುವುದು ಬಹಳ ಸೂಕ್ತ.
ಸಿಂಹರಾಶಿಯವರಿಗೆ ಶನಿ ನಿಮ್ಮ ನಾಲಿಗೆ ಮೇಲೆಯೇ ಕುಳಿತಿರ್ತಾನೆ. ಹಾಗಾಗಿ ಯಾವುದೇ ವಿಚಾರವನ್ನು ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು. ನಿಮ್ಮ ಮಾತುಗಳಿಂದಲೇ ಕೆಲವೊಮ್ಮೆ ನೀವು ಸಂಕಷ್ಟಕ್ಕೆ ಸಿಲುಕುವಂತಹ ಅವಕಾಶಗಳಿವೆ. ಈ ಸಮಯ ಮೌನವೇ ನಿಮ್ಮ ಪಾಲಿನ ಅಸ್ತ್ರವೆಂದು ಹೇಳಬಹುದು. ಅನ್ಯ ವ್ಯಕ್ತಿಗಳೊಂದಿಗೆ ಅನಗತ್ಯ ಚರ್ಚೆ ಮಾಡೋದು, ಅನಗತ್ಯ ವಿಚಾರಗಳಲ್ಲಿ ತಲೆ ಹಾಕುವುದು ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತದೆ. ಈ ವಿಚಾರಗಳಲ್ಲಿ ಎಚ್ಚರಿಕೆ ಬಹಳ ಅಗತ್ಯ. ಹಾಗೆ ಸಿಂಹರಾಶಿಯವರ ಕುಟುಂಬ ವಿಚಾರವೆಂದರೆ ಈ ಆಗಸ್ಟ್ ತಿಂಗಳು ಕುಟುಂಬ ಸದಸ್ಯರೊಂದಿಗೆ ಕೆಲವೊಂದು ಕಹಿಯಾದಂತಹ ಘಟನೆಗಳು ನಡೆಯಲಿವೆ. ಮೊದಲೇ ಹೇಳಿದ ಹಾಗೆ ನಿಮ್ಮ ಮಾತುಗಳಿಂದಲೇ ಕುಟುಂಬ ಸದಸ್ಯರೊಂದಿಗೆ ಮತ್ತು ನಿಮ್ಮ ನಡುವೆ ವಾಗ್ವಾದಗಳು ನಡೀತಕ್ಕಂತಹ ಅವಕಾಶಗಳಿವೆ. ಯಾವುದೇ ಸಂದರ್ಭದಲ್ಲೂ ಸಹ ಕುಟುಂಬದೊಂದಿಗೆ ಚರ್ಚಿಸುವಾಗ ತಾಳ್ಮೆ ಮತ್ತು ಶಾಂತಚಿತ್ತರಾಗಿ ವರ್ತಿಸುವುದು ಸೂಕ್ತ. ವೀಕ್ಷಕರೇ, ಜಾತಕ ಫಲಗಳನ್ನು ವಿಶ್ಲೇಷಣೆ ಮಾಡುವಾಗ ಪ್ರತಿಯೊಂದು ವಿಚಾರವೂ ಸಹ ನಿಮ್ಮ ಮನಸ್ಸಿಗೆ ಸಂತೋಷಕರವಾದಂತಹ ವಿಚಾರ ತಿಳಿಸಿದರೆ ನಿಮ್ಮ ಮನಸ್ಸಿಗೆ ಸಂತೋಷವಾಗಬಹುದು. ಆದರೆ ಇದು ನಿಷಿದ್ಧ. ಯಾವುದೇ ಜಾತಕನು ತನ್ನ ಯಥಾಸ್ಥಿತಿಯನ್ನು ತಿಳಿಯಲು ಇಷ್ಟಪಡಬೇಕು. ಅಂದರೆ ಜಾತಕವನ್ನು ತಿಳಿಸುವಾಗ ಯಥಾಸ್ಥಿತಿ, ಅದು ಸಂತೋಷಕರವಾದಂತಹ ವಿಚಾರವಾದರೂ ದುಃಖ ನೀಡುವಂತಹ ವಿಚಾರವಾದರೂ ಸಹ ಆ ಫಲಗಳನ್ನು ಸಂತೋಷವಾಗಿ ಸ್ವೀಕರಿಸುವಂತಹ ಗುಣ ಜಾತಕನಿಗಿರಬೇಕು. ಒಟ್ಟಿನಲ್ಲಿ ಈ ತಿಂಗಳು ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಿಂದಿರಬೇಕು. ಯಾರನ್ನಾದರೆ ನೀವು ನಿಮ್ಮ ಆತ್ಮೀಯರೆಂದು ಭಾವಿಸುತ್ತಿದ್ದೀರೋ ಅದೇ ಆತ್ಮೀಯರಿಂದ ಸಾಕಷ್ಟು ನಷ್ಟ ಮತ್ತು ಮೋಸಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಯಾವುದೇ ವ್ಯಕ್ತಿಯನ್ನು ಸಹ ಕುರುಡಾಗಿ ನಂಬಬೇಡಿ. ಯಾವುದೇ ವ್ಯಕ್ತಿಯನ್ನು ಬೇಗನೆ ವಿಶ್ವಾಸಕ್ಕೆ ಪಡೆಯಬೇಡಿ. ಪ್ರಯಾಣದ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದಿರಿ. ಸಾಧ್ಯವಾದಷ್ಟು ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳನ್ನು ಅವಾಯ್ಡ್ ಮಾಡಿ. ಈ ಸಮಯ ದೂರ ಪ್ರಯಾಣ ಶ್ರೇಷ್ಠವಲ್ಲ. ಈ ಆಗಸ್ಟ್ ತಿಂಗಳು ವ್ಯಾಪಾರ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಮಿಶ್ರಮ ಫಲಗಳು ಕಾಣಲಿವೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ತಾನಾಯಿತು ತನ್ನ ಕೆಲಸವಾಯಿತು ಎಂಬಂತೆ ನಡೆದುಕೊಳ್ಳಿ. ನಿಮಗೆ ಸಂಬಂಧವಿಲ್ಲದೆ ಇರತಕ್ಕಂತಹ ವಿಚಾರಗಳಲ್ಲಿ ಅನಗತ್ಯ ಚರ್ಚೆಯನ್ನು ಮಾಡಬೇಡಿ. ವಾದ ವಿವಾದಗಳಿಂದ ಉದ್ಯೋಗದಲ್ಲಿ ತೊಂದರೆ ಮತ್ತು ಮಾನಸಿಕವಾಗಿ ಸಾಕಷ್ಟು ನಷ್ಟವನ್ನು ಪಡಿತೀರಿ. ಹಾಗೆ ಈ ಮಿಶ್ರಮ ಫಲಗಳು ಆಗಸ್ಟ್ ತಿಂಗಳ ಮೂರನೇ ವಾರ ಅಂದರೆ ಆಲ್ಮೋಸ್ಟ್ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ದಿನಾಂಕದವರೆಗೆ ನಡೆಯಬಹುದು. ಇಪ್ಪತ್ತು ಇಪ್ಪತ್ತೊಂದನೇ ದಿನಾಂಕದ ನಂತರ ಸಿಂಹರಾಶಿಯವರಿಗೆ ಆಕಸ್ಮಿಕ ಧನಲಾಭ ಮತ್ತು ವ್ಯಾಪಾರ ಉದ್ಯೋಗ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭ ಮಾಡ್ತಕ್ಕಂತಹ ಅವಕಾಶಗಳಿವೆ ಆಗಸ್ಟ್ ಮೂರನೇ ವಾರದ ನಂತರ. ಹಾಗೆ ಸಿಂಹರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ಕಬ್ಬಿಣ, ಸಿಹಿ ತಿಂಡಿ, ಹೋಟೆಲ್, ಬೇಕರಿ, ಹೋಮ್ ಅಪ್ಲಯನ್ಸ್ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿನ ಧನಲಾಭವನ್ನು ಕಾಣಲಿದ್ದೀರಿ. ಸಿಂಹರಾಶಿಯವರ ಆಗಸ್ಟ್ ತಿಂಗಳ ಆರೋಗ್ಯ ವಿಚಾರ ಎಂದರೆ ಸಿಂಹರಾಶಿಯವರು ಸ್ವಲ್ಪ ಮಟ್ಟಿನ ಚರ್ಮ ವ್ಯಾಧಿಗಳು, ಕಾಲುಗಳಿಗೆ ಮತ್ತು ಪಾದಗಳಿಗೆ ಸಂಬಂಧಿಸಿದಂತೆ ಇವುಗಳ ವ್ಯಾಧಿಗಳ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಸಿಂಹರಾಶಿಯ ವಧುವರರ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ಈ ತಿಂಗಳ ಎರಡನೇ ವಾರ ಅಂದರೆ ಹದಿನಾಲ್ಕರ ನಂತರ ಬಹಳ ಶುಭ ಸಮಯವಾಗಿದ್ದು, ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಮನೆತನದ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳಿವೆ. ಹಾಗೆ ನೂತನ ವ್ಯಾಪಾರ ಪ್ರಾರಂಭಿಸಲು ಬಯಸ್ತಕ್ಕಂಥವರು ಶ್ರಾವಣ ಮಾಸದಲ್ಲಿ ಹೊಸ ವ್ಯಾಪಾರವನ್ನು ಸ್ಥಾಪಿಸಬಹುದು. ಆದರೆ ಈ ತಿಂಗಳಲ್ಲಿ ಸಾಧಾರಣವಾದಂತಹ ವಹಿವಾಟು ನಡೀತಕ್ಕಂತಹ ಸಾಧ್ಯತೆಗಳಿವೆ. ಸಿಂಹರಾಶಿಯವರು ಈ ಆಗಸ್ಟ್ ತಿಂಗಳು ಪ್ರತಿ ಮಂಗಳವಾರ ಕಾಳಿಕಾ ದೇವಿಯನ್ನು ಆರಾಧಿಸುವುದರಿಂದ ನಿಮ್ಮ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣಬಹುದು. ವೀಕ್ಷಕರೇ, ರಾಶಿ ಮತ್ತು ಲಗ್ನದಿಂದ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಕಂಡು ದ್ವಾದಶ ರಾಶಿಗಳ ಫಲಗಳನ್ನು ನೋಡಬಹುದಾಗಿರ್ತದೆ. ಈ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಆಗಬಹುದು. ಹಾಗೆ ಯಾವುದೇ ಒಬ್ಬ ಜಾತಕನಿಗೆ ನೋಡಿ, ಈ ಗೋಚಾರ ಫಲಗಳು ಶೇಕಡ ಐವತ್ತರಷ್ಟು ಮಾತ್ರವೇ ನಿಮಗೆ ಅನ್ವಯವಾಗುತ್ತವೆ. ನೀವು ನಿಮ್ಮ ಜಾತಕ ಫಲಗಳೆಲ್ಲವೂ ಸಹ ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯ, ಜನ್ಮ ನಕ್ಷತ್ರದಿಂದ ನೋಡ್ತಕ್ಕಂತಹ ಫಲಗಳು ಅವು ನಿಮಗೆ ಶೇಕಡ ತೊಂಬತ್ತರಷ್ಟು ಅನ್ವಯವಾಗುತ್ತೆ. ನೀವು ನಿಮ್ಮ ಹತ್ತಿರ ಇರತಕ್ಕಂತಹ ನಂಬಿಕೆಯುಳ್ಳ ಜ್ಯೋತಿಷ್ಯರಿಂದ ಸಹ ನಿಮ್ಮ ಜಾತಕ ಫಲಗಳನ್ನು ತಿಳಿದುಕೊಳ್ಳಬಹುದು. ಅಥವಾ ನಮ್ಮಿಂದ ನಿಮ್ಮ ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಬಯಸಿದರೆ ಕೆಳಗೆ ಕಾಣ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಹೆಸರು ಮತ್ತು ಜನ್ಮ ಸ್ಥಳದ ವಿವರಗಳನ್ನು ವಾಟ್ಸಪ್ ಮುಖಾಂತರ ಮಾಡಿ ನೀವು ಸಹ ನಿಮ್ಮ ಜಾತಕ ಫಲದ ವಿಶ್ಲೇಷಣೆಯನ್ನು ತಿಳಿದುಕೊಳ್ಳಬಹುದು. ಹಾಗೆ ಈ ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯ ಸ್ತ್ರೀಯರು ಮುಖ್ಯವಾಗಿ ಶ್ರಾವಣ ಮಾಸದ ಮಂಗಳವಾರಗಳಂದು ಮಂಗಳಗೌರಿ ವ್ರತವನ್ನು ತಪ್ಪದೇ ಆಚರಣೆ ಮಾಡಿ. ಇದರಿಂದ ಸ್ತ್ರೀಮೂರ್ತಿಗೆ ಸೌಭಾಗ್ಯ ಮತ್ತು ಸುಮಂಗಲಿ ಯೋಗವನ್ನು ಪಡಿಬಹುದು. ಸ್ತ್ರೀಯರು ತನ್ನ ಸೌಭಾಗ್ಯಕ್ಕಾಗಿ ಮತ್ತು ಸುಮಂಗಲಿ ಯೋಗಕ್ಕಾಗಿ ಯಾವುದಾದ್ರೂ ವ್ರತಗಳಿದೆಯಾ ಅಂತಂದರೆ ಅದೇ ಮಂಗಳಗೌರಿ ವ್ರತ. ವಿಶೇಷವಾದ ಈ ಶ್ರಾವಣ ಮಾಸದಲ್ಲಿ ಮಂಗಳವಾರಗಳಂದು ಮಂಗಳಗೌರಿ ವ್ರತವನ್ನು ಆಚರಿಸೋದ್ರಿಂದ ಪ್ರತಿ ಸ್ತ್ರೀಯು ಸೌಭಾಗ್ಯ ಮತ್ತು ಸುಮಂಗಲಿ ಯೋಗವನ್ನು ಪಡೆದುಕೊಳ್ಳಬಹುದು. ಎಲ್ಲರೂ ಈ ಒಂದು ವ್ರತವನ್ನು ಆಚರಣೆ ಮಾಡಿ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಈ ತಿಂಗಳು ಸಿಂಹರಾಶಿಯ ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಜಾಬ್ಗಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವಕಾಶಗಳೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರಯತ್ನ ಪಡೋದ್ರಿಂದ ಆಗಸ್ಟ್ ಇಪ್ಪತ್ತರ ನಂತರ, ಆಗಲೇ ಹೇಳಿದಾಗೆ ಮೂರನೇ ವಾರದ ನಂತರ ಉದ್ಯೋಗದ ಅವಕಾಶಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನುಳಿದಂತೆ ಸಿಂಹರಾಶಿಯ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳೇ ಈ ಸಮಯ ಬಹಳ ಜಾಗರೂಕರಾಗಿರಿ. ಅನ್ಯ ವಿಚಾರಗಳಲ್ಲಿ ತಲೆ ಹಾಕದೆ ವಿದ್ಯೆಯ ಕಡೆ ಗಮನ ಹರಿಸಿ. ಸಾಧಿಸಬೇಕೆಂಬ ನಿಮ್ಮ ಮನಸ್ಸನ್ನು ಸಹ ನಿಮ್ಮ ಮೈಂಡ್ ಬೇರೆ ಬೇರೆ ಆಕ್ಟಿವಿಟೀಸ್ಗೆ ತೆಗೆದುಕೊಂಡು ಹೋಗಬಹುದು. ವಿದ್ಯೆಯ ಕಡೆ ಗಮನ ಹರಿಸಿ, ಯಾವುದೇ ಅನ್ಯ ವಿಚಾರಗಳಿಂದ ದೂರ ಇರಿ. ಸಾಧ್ಯವಾದಷ್ಟು ಸ್ನೇಹಿತರೊಂದಿಗೆ ಶಾಂತ ಚಿತ್ತದಿಂದ ಸ್ನೇಹಮಯದಿಂದ ನಡೆದುಕೊಳ್ಳಿ.
ಸಿಂಹರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ವೀಕ್ಷಕರೇ, ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ನಿಮ್ಮೊಂದಿಗಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಸಿಂಹರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ, ಸಿಂಹರಾಶಿಯವರಿಗೆ ಆಗಸ್ಟ್ ತಿಲ ಆಗಸ್ಟ್ ತಿಂಗಳ ಫಲಗಳ ವಿಶ್ಲೇಷಣೆ ಇಷ್ಟವಾಗಿಲ್ಲ ಎಂದು ನನಗೆ ತಿಳಿದಿದ್ದರೂ ಸಹ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.